ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ. ಇವತ್ತು ತಮ್ಮೇಲೆ ನೋಡ್ತಾ ಇದ್ದೀರಲ್ವಾ, ನೋಡಿ ನನ್ನ ಬರ್ಡೇಗೆ ನನ್ನ ಹಸ್ಬೆಂಡು ಸ್ಮಾಲ್ ಗೋಲ್ಡ್ ಗಿಫ್ಟ್ ಮಾಡಿದ್ದಾರೆ. ಸೊ ಬನ್ನಿ ಇವಾಗ ನನ್ನ ಚಾನಲ್ಗೆ ಹೋಗೋಣ.
ಓಯ್ ಓಯ್, ಬಾಯ್ಲೆ.
ಹಾಂ, ಏನು ಗೊತ್ತಾ, ನನ್ನ ಹಸ್ಬೆಂಡ್ ನನಗೆ ಚಿಕ್ಕ, ನಾನು
ಏನು?
Wish you happy birthday, my darling, my life.
ಮಲ್ಕೊಂಡಿದ್ದೆ Night, ನನ್ನ birthday November 13th night,
Thank you, thank you so much.
Small
Happy birthday, my life.
ಅಂದರೆ 12th night ಆ್ಯಕ್ಚುಲಿ, ಇನ್ನೇನು 13th
ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಬಂದರು.
opening.
ಬರುತ್ತಲ್ವಾ, 12th night ನನಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಒಂದು ಗೋಲ್ಡ್ ಅಂದರೆ ಮೂಗ್ನತ್ತು ತೊಗೊಬಂದರು.
ನಿಮ್ಗೆ ಇಷ್ಟ ಆಗುತ್ತೆಲ್ಲ ಗೊತ್ತಿಲ್ಲ, ಈ ಸತಿ ಮಾತ್ರ ಸಣ್ಣ ಗೋಲ್ಡ್ ತಂದಿದ್ದೀನಿ, ಮುಂಚೆ ಥರ ಇಲ್ಲ.
ಯಾಕಂದರೆ ಮುಂಚೆ ಒಂದು ನನಗೆ ಕೊಟ್ಟಿದ್ರು ಅಕ್ಷಯ ತೃತೀಯದಲ್ಲಿ ಮೂಗ್ನತ್ತೆ ಕೊಟ್ಟಿದ್ರು. ಬಟ್ ಅದು ಸ್ವಲ್ಪ ಹರಳು ಉದ್ರೋಗಿತ್ತು ಅಂತ ಹೇಳಿದೆ.
ಅವಾಗಾದ್ರೆ ಅಷ್ಟು ದೊಡ್ಡ ಗೋಲ್ಡ್ ತಂದೆ, ಈ ಸತಿ ಅಷ್ಟು ದೊಡ್ಡ ಗೋಲ್ಡ್ ಇಲ್ಲ.
ಅದಕ್ಕೆ ಅವ್ರು ಹರಳು ಉದ್ರೋಗ್ಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ದೊಡ್ಡದು ಮಾಡಿಸ್ಕೊಬಂದ್ಬಿಟ್ಟಿದ್ದಾರೆ.
ವಿಜಯ ಹತ್ರ ರ್ಯಾಪರ್ ಅವ್ರ ಹತ್ರನೇ ಮಾಡಿಸ್ಕೊಂಡ.
ಜಾಸ್ತಿ ದೊಡ್ಡದಿದೆ ಮೂಗ್ನತ್ತು.
ಅವರೇ ಮಾಡಿ ಕೊಟ್ಟರು.
ನಾನು ಹಾಕ್ಕೊಂಡೆ, ಚೆನ್ನಾಗಿದೆ, ಬಟ್ ತುಂಬ ದೊಡ್ಡದಾಯಿತು. ಓಕೆ, ಸರ್ಪ್ರೈಸಾಗಿ ತಂದಿದ್ದಾರಲ್ಲ ಅಂತೇಳ್ಬಿಟ್ಟು ಖುಷಿ ಆಯಿತು.
ನೋಡಿ ಬ್ರೋಸ್, ಯಾವ್ದೋ ನಂಗೆ ಇಷ್ಟ ಬಂದಿದ್ದು ನಾನು ತಗೊಂಬಂದೆ, ಆದ್ರೂ ಅದರಲ್ಲೂ ಹೇಳ್ತಾ ಇದ್ದಾರೆ ಅವರು.
ಮತ್ತು ಅದ್ರ ಜೊತೆಗೆ ಸೈಡ್ ಓಲೆ ಎರಡು ತಂದಿದ್ದಾರೆ. ನೋಡಿದೆ ಎಷ್ಟು ಅಂದರೆ ಪರವಾಗಿಲ್ಲ, ಓಕೆ ಚೆನ್ನಾಗಿದೆ. ನನಗೆ ಮೂಗ್ನತ್ತೇನೋ ಇಷ್ಟ ಆಯಿತು, ಬಟ್ ದೊಡ್ಡದಾಯ್ತಲ್ಲ ರೀ ಅಂತ ಅಂದೆ. ಅದಕ್ಕೆ ಅವ್ರು ಬೇಜಾರು ಮಾಡಿಕೊಂಡ್ರು, ನೀವು ಹೆಣ್ಮಕ್ಳಿಗೆ ಏನು ತಂದು ಕೊಟ್ರು ಅಷ್ಟೇ, ಏನಾದರೂ ಒಂದು ಹೇಳ್ತಾನೆ ಇರ್ತೀರಾ, ಇಷ್ಟ ಆಗಿಲ್ಲ ಇಲ್ಲ ದೊಡ್ಡದಾಯಿತು ಅಂತ ಹಂಗೆಲ್ಲ ಹೇಳ್ತೀರಾ ಅಂತ ಅಂದರು.
ಇದೆಲ್ಲ ಉಳ್ಕೊ ಸ್ವಲ್ಪ ಪ್ಯಾಕೆಟ್ ಬಿಡ್ತಿಲ್ಲ. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಅಷ್ಟು ಕಾಣಿಸಲ್ಲ. ಓಕೆ, ಮೂಗ್ನತ್ತು
ಮತ್ತೆ ಬೇರೆ
ಆಮೇಲೆ ಹೋದ ಸತಿ ನನಗೆ ರಿಂಗ್ ಗಿಫ್ಟ್ ಮಾಡಿದರು, ಫಿಂಗರ್ ರಿಂಗು.
ಆ ಕಡೆ ಈ ಕಡೆ ಸೈಡ್ ಓಲೆ.
ಸೊ ಈ ಸತಿ ಅವರು ಇದನ್ನು ನಾನು ಹ್ಯಾಂಗಂತ ಹೇಳಿದೆ ಅಂತೇಳ್ಬಿಟ್ಟು ಮೂಗ್ನತ್ತೆ
ಅದು ತೀರಾ ಜಾಸ್ತಿ ದೊಡ್ಡದಾಯ್ತು,
ನಿಮ್ಗೆ ಇಷ್ಟ ಆಯ್ತು, ಅದಕ್ಕೆ ತೊಗೊಂಬಂದೆ.
ಗಿಫ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ.
ಜಾಸ್ತಿ ದೊಡ್ಡದಾಯ್ತು.
ಹಂಗೆ ಇರಲಿ, ದೊಡ್ಡದಾಗಿ ಅಂತ ಅರುಂಧತಿ ಥರ ಇರಬೇಕು ನೀನು, ಲೈಕ್ ಅರುಂಧತಿ,
ಸೊ ಖುಷಿ ಆಯಿತು, ಯಾವುದೋ ಒಂದು ತಂದಿದ್ದಾರಾ.
ಇರ್ತಾರೆ.
ಜಯಜಮ್ಮ ಮಾಯಮ್ಮ ಅಂತ.
ನನ್ನ ಮಗ ಅಂತೂ ಪಾಪ ನಿದ್ದೆಯಿಂದ ಎದ್ದು ಕೂತ್ಕೊಂಡು ಕೆರ್ಕೊಂತಿದ್ದಾನೆ, ಅವನ
ನಿಜವಾಗ್ಲೂ ಅಷ್ಟು ದೊಡ್ಡದಿರಲ್ಲ.
ನಂಗೆ ಇಷ್ಟ ಆಯ್ತು. ಇದು ಮೂರೇ ಇದ್ದಿದ್ದು, ನಿಮ್ಗೆ ಅದು ಬೇಡ, ನಂಗೆ ನಾಲ್ಕು ಬೇಕು, ಐದು ಇಷ್ಟೊಂದು ಬೇಕು, ನಾನು ಮಾಡ್ಸ್ಕೊಂಡಿದ್ದೀನಿ.
ಕೈಲಿ ಆಗ್ತಾ ಇಲ್ಲ. ನನ್ನ ಹಸ್ಬೆಂಡು ಏನೋ 3 ಹರಳಿತ್ತು, ಮತ್ತೆ 2 ಎಕ್ಸ್ಟ್ರಾ ಹಾಕಿಸ್ಕೊಬಂದಿದ್ದೀನಿ ಅಂತ ಅಂದರು. ಏನೋ ಡೈಮಂಡ್ದು ಮೂಗ್ನತ್ತು ತಂದಿರೋದು ಆ್ಯಕ್ಚುಲಿ, ಜಾಸ್ತಿ ಕಾಸ್ಟ್ ಕೊಟ್ಬಿಟ್ಟು ತಂದಿದ್ದಾರೆ.
ಅಯ್ಯೋ ರಾಮ.
ಅದು ಚಿಕ್ಕದಂತೆ, ಚಿಕ್ಕ ಮೂಗ್ನತ್ತು ತಂದಿದ್ದಾರೆ ಡೈಮಂಡ್ದು ಅಂದರೆ ಅದು ಚಿಕ್ಕದಂತೆ. ನೋಡಿ ನಂದು ಬರ್ಡೇ ಮಾರ್ನಿಂಗು ಆ್ಯಕ್ಚುಲಿ ಎದ್ದು ಫ್ರೆಶ್ ಅಪ್ ಆಗಿ ನೀಟಾಗಿ ಪೂಜೆ ಎಲ್ಲ ಮಾಡಿ ಆಚೆ ಹೋಗೋಣ ಅಂತ ಹೊರಟಿದ್ವಿ. ಮನೇಲಿ ನಾನು ಶಾವಿಗೆ ಮತ್ತು ಡ್ರೈ ಫ್ರೂಟ್ ಎಲ್ಲ ಹಾಕಿ ಬಾದಾಮ್ ಹಾಲು ಮಾಡಿದ್ದೆ ಶಾವಿಗೆಗೆ, ಮತ್ತು ಇದು ಜಾಮೂನ್ ಕೂಡ ಮಾಡಿದ್ದೆ. ಇನ್ನು ಕೋಸಂಬರಿ, ಪಾಯಸ, ಪುಳಿಯೋಗರೆ ಮತ್ತು ಇದು ದೋಸೆ ಮಾಡಿದ್ದೆ ಮನೆಯಲ್ಲಿ. ನಾನು ಪೂಜೆ ಮಾಡಾಯಿತು. ನನ್ನ ಹಸ್ಬೆಂಡು ಮತ್ತು ಹೆಂಗಸರಿಗಿನ ಗಂಡಸರು ಪೂಜೆ ಮಾಡಿದ್ರೇ ಶ್ರೇಷ್ಠ, ಹಾಗಾಗಿ ಅವರು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿದರು. ನೋಡಿ ನಮ್ಮನೆ ರಾಕಿ ನನ್ನ ಮಗ ಆಚೆ ಕಡೆ ನಿಂತ್ಕೊಂಡಿದ್ದಾರೆ. ರಾಕಿ ನೋಡ್ತಾ ಇದ್ದಾನೆ, ನಮ್ಮಮ್ಮ ಎಲ್ಗೋ ಹೊರಟಿದ್ದಾಳೆ ಅಂತೇಳ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋಗ್ತಾಳೆ ಅಂತ. ಬಟ್ ಅವನು ನನ್ನೆಲ್ಲೂ ಕರ್ಕೊಂಡು ಹೋಗಲ್ಲ, ಅವ್ನು ಭಾರಿ ಗಲಾಟೆ ಮಾಡ್ತಾನೆ. ವೇದಾಂತನೂ ಗಲಾಟೆ ಮಾಡ್ತಾನೆ, ಅಂದರೆ ವೇದಾಂತಗಿನ ಗಲಾಟೆ ಅವ್ನು ಜಾಸ್ತಿ. ಸೊ ಹಾಗಾಗಿ ನೋಡಿ ಜಾಮೂನ್ ಹೇಗಿದೆ ನೋಡಿ, ಅಬ್ಬಾ ಬಾಯಲ್ಲಿ ನೀರು ಇಳಿಯುತ್ತೆ ಒಂದು ಕ್ಷಣ ನೆನೆಸ್ಕೊಂಡ್ರೆ, ಸಖತ್ತಾಗಿತ್ತು. ಬಟ್ ಏನು ಗೊತ್ತಾ, ನನ್ನ ದೊಡ್ಡ ತಮ್ಮ ಬೆಳಗ್ಗೆನೆ ವಿಶ್ ಮಾಡ್ದ. 3 ಗಂಟೆ 42 ಮಿನಿಟ್ಸಲ್ಲಿ ಮಾಡ್ದ ಬೆಳಗಿನ ಜಾವ ವಿಶು. ಬಟ್ ನನ್ನ ಚಿಕ್ಕ ತಮ್ಮನಿಗೆ ಗೊತ್ತೇ ಇಲ್ಲ ಪಾಪ. ಇನ್ನೊಂದು ವಿಚಾರ ಅಂದರೆ ಅವನ ಬರ್ಡೇಗೆ ನಾನೇ ವಿಶ್ ಮಾಡಿಲ್ಲ, ಮರ್ತೋಗಿದ್ದೆ. ಅಂದರೆ ನಮ್ಮದೆಲ್ಲ ನವೆಂಬರಲ್ಲಿ ಬರುತ್ತೆ ಸರೌಂಡಿಂಗ್, ಬಟ್ ಅವ್ನು ಮಾತ್ರ ಅಕ್ಟೋಬರ್ 27 ಬರುತ್ತೆ.
ನೀನ್ ಹಂಗ್ ಮಾಡಿದ್ರೆ ಏನು ಹೊಡಿದಲೆ.
ಬಟ್ ಮರ್ತೋಗ್ಬಿಟ್ಟಿದ್ದೆ, ಅವನೆಲ್ಲಿ ಬೇಜಾರ ಮಾಡ್ಕೊಂಡು ಅದಕ್ಕೆ ಮಾಡಿಲ್ವೇನೋ ಅಂತ ಅಂದ್ಕೊಂಡಿದ್ದೆ.
ನೋಡಿ ಫ್ರೆಂಡ್ಸ್, ಹಬ್ಬದ ಊಟ ದೋಸೆ, ಕೋಸಂಬರಿ, ಪುಳಿಯೋಗರೆ, ಸಾಂಬಾರು, ಪಾಯಸ.
ಅವನಿಗೆ ಗೊತ್ತಿರಲಿಲ್ಲ ನನ್ನ ಬರ್ಡೇ ಅಂತ. ನನ್ನ ಹಸ್ಬೆಂಡು ವಿಶ್ ಮಾಡಿದ್ರ ಅಂತ ಕೇಳಿದ್ರು. ಆ್ಯಕ್ಚುಲಿ ದೊಡ್ಡವನು ಮಾಡ್ದ, ಚಿಕ್ಕವನು ಮಾಡಿಲ್ಲ ರೀ, ಮೇ ಬಿ ಗೊತ್ತಿಲ್ಲ ಅಂದ್ಕೊಳ್ತೀನಿ, ಇಲ್ಲ ನಾನೆಲ್ಲರೂ ಅವ್ನ ಬರ್ಡೇಗೆ ವಿಶ್ ಮಾಡಿಲ್ಲ ಅಂತ ಮಾಡಿಲ್ವಾ ಅಂತೇನೋ ಅಂದ್ಕೊಂಡೆ. ಸರಿ ಅಂತೇಳ್ಬಿಟ್ಟು ಸುಮ್ಮನೆ ಆದೆ, ನೋಡೋಣ ಮಾಡ್ತಾನೋ ಇಲ್ವೋ ಅಂತ. ಆಮೇಲೆ ಅವರೇ ಫೋನ್ ಮಾಡಿ ಕೇಳಿದ್ದಾರೆ, ಬಟ್ ಅವನಿಗೆ ಏನು ಗೊತ್ತಿಲ್ಲ ಅನ್ನೋ, ನಿಮ್ಮ ಅಕ್ಕನ ಬರ್ಡೇ ಅಲ್ಲೇನೋ ಅಂತ ಹೇಳಿದ್ದಾರೆ.
ಕಲ್ಲು ಮಾರಲ್ಲ, ಹೋಳಿ ಮಾರು.
ಹೌದಾ ಪಾಪ ಮರ್ತೇ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಸಂಜೆ ಬಂದಿದ್ದ, ಸಂಜೆ ಕರೆಸಿದ್ವಿ, ಅವನದು ಸ್ಕೂಲ್ ಇತ್ತು, ಹಂಗಾಗಿ ಸ್ಕೂಲ್ ಮುಗಿಸ್ಕೊಂಡು ಸಂಜೆ ಬಂದ. ನಾವು ಪೂಜೆ ಗೀಜೆ ಎಲ್ಲ ಮುಗಿಸಿ ಹೊಸಕೋಟೆ ಹತ್ರ ಇರೋ ಓರಿಯನ್ ಮಾಲ್ಗೆ ಹೋದ್ವಿ.
ಕಾರ್ ವಾಶಿಗ ಎಲ್ಲಿ? ಅಲ್ಲಿ ಹೋಗೋಣ ಬನ್ರಿ.
ಇದು ಪಾರ್ಕಿಂಗ್ ಪ್ಲೇಸ್, ಆ್ಯಕ್ಚುಲಿ ಪಾರ್ಕಿಂಗ್ ಆಗ್ತಾ ಇದ್ವಿ.
ಲಿಫ್ಟ್ ಹತ್ರ.
ನೋಡಿ ನನ್ನ ಮಗ ಏನು ಸ್ಟೈಲಲ್ಲಿ ಹಿಂದೆ ಕೂತ್ಕೊಂಡಿದ್ದಾನೆ, ಅದು ಅವನ ಔಟ್ಫಿಟ್ಟು. ನೋಡಿ ಇದು ನಂದು ಔಟ್ಫಿಟ್ಟು, ಬಟ್ ನನ್ನ ಹಸ್ಬೆಂಡ್ ಔಟ್ಫಿಟ್ಟು. ನನ್ನ ಮಗ ನಮಗಿನ್ನ ನನ್ನ ಮಗ ಸ್ಮಾರ್ಟ್ ಆಗಿದ್ದಾನೆ, ಆ್ಯಕ್ಚುಲಿ ಕ್ಯೂಟ್ ಕ್ಯೂಟ್ ಆಗಿದ್ದಾನೆ.
ಅದಕ್ಕೆ ಹಾಕಿದಾರಲ್ಲ.
ಅವನಿಗೆ ವೈಟ್ ಎಷ್ಟು ಸಖತ್ತಾಗಿ ಕಾಣುತ್ತಂದರೆ ಬ್ರೈಟಾಗಿ ಕಾಣುತ್ತೆ.
ನೋಡಿ ಫ್ರೆಂಡ್ಸ್, ವೇದಾಂತ ಜಾಸ್ತಿ ಅರ್ಜೆಂಟ್ ಆಗ್ಬಿಟ್ಟೈತೆ ತಿನ್ನಕ್ಕೆ, ತಿಂತಾ ಇದ್ದಾನೆ.
ಆ್ಯಕ್ಚುಲಿ ಅವತ್ತು ಮೂವಿ ನೋಡಿದ್ರೆ ನಾನು ಅಂದ್ಕೊಂಡಿದ್ದ ಮೂವಿ ಆ ಥಿಯೇಟರ್ ಅಂದರೆ ಆ PVRಲ್ಲಿ ನಡೀತಾ ಇರಲಿಲ್ಲ.
ಸ್ಮೈಲ್ ಮಾಡ್ರಿ.
ಸೊ ಹಾಗಾಗಿ ಇನ್ನು ಬೇರೆ ಯಾವುದಾದ್ರೂ ಮಾಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ ತಣಿಸಂದ್ರದಲ್ಲಿ ಯಾವುದೋ ಒಂದು ಮಾಲ್ ಇದೆ, ಅದು ಏನೋ ಹೇಳಿದ್ರು ನಮ್ಮ ಮನೆಯವರು, ನೇಮು ಮರ್ತೋಯ್ತು ನನಗೆ.
ವೇದಾಂತ ತುಂಬಾ ಅರ್ಜೆಂಟ್ ಆಗಿದೆ ತಿನ್ನಕ್ಕೆ.
ಆ ಮಾಲಿಗೆ ಹೋಗೋಣ, ಸಂಜೆಗೆ ಹೋಗೋಣ ಅಂತ ಹೇಳಿದ್ರು.
ನೆಕ್ಕೊಳ್ಳಿ ಇನ್ನೊಂದ್ಸತಿ.
ಸರಿ ಆಯಿತು, ಇನ್ನು ಹರೀಶನ್ನು ಹೆಂಗೂ ಜಾಯಿನ್ ಆಗ್ತಾನಲ್ವ, ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಅದೇ ಹೊಸಕೋಟೆನಲ್ಲಿರೋ ಮಾಲ್ಗೆ, ಓರಿಯನ್ ಮಾಲ್ಗೆ ಹೋಗಿ ಬರ್ಗರ್ ತಿನ್ಕೊಂಡು ಸ್ವಲ್ಪ ಈ ಶಾಪಿಂಗ್ ಹೋದ್ವಿ.
ಹಾ.
ಏನಾದರೂ ಇಷ್ಟ ಆಗುತ್ತಾ ತಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಾನು ಸ್ವಲ್ಪ ಕ್ಲಚ್ಗಳಿರಲಿಲ್ಲ ನನಗೆ ಬೇಕಂತೇಳ್ಬಿಟ್ಟು, ಯಾಕಂದರೆ ಮುಂಚೆ ಬುರುಡೆ ಮಾಡಿಸಿದ್ದೆ, ಆ್ಯಕ್ಚುಲಿ ಕೂದಲು ಕೊಟ್ಟಿದ್ದೆ ದೇವರಿಗೆ.
ಹಾ.
ಸೊ ಇವಾಗ ಕೂದಲಿದೆಯಲ್ವಾ, ಕ್ಲಚ್ಗಳು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಸಮ್ ಪರ್ಚೇಸ್ ಮಾಡಿಕೊಂಡೆ. ನಾನು ಹೂವಿನ ಕೊಂಡ ತಗೊಳ್ಳೋಣ ಅಂತ ಅವ್ನು ನೋಡಿದೆ ಪಾಟ್ಗಳೆಲ್ಲ, ಅಷ್ಟು ಚಿಕ್ಕ ಪಾಟು 500 ಸಮಥಿಂಗ್ ಇತ್ತು. ಸೊ ತುಂಬ ಕಾಸ್ಟ್ ಆಯಿತು ಅಂತೇಳ್ಬಿಟ್ಟು ಅವೇನಂತ ಚೆನ್ನಾಗೂ ಇರಲಿಲ್ಲ.
ಬೇಡ ಬೇಡ.
ಓಕೆ ಅಂತೇಳ್ಬಿಟ್ಟು ನೋಡಿ ಅಂದರೆ ಅಲ್ಲಿ ನನಗೆ ಏನೇನು ರಿಬ್ಬನ್ಸು, ಕ್ಲಚ್ಚು, ಒಂದೆರಡು ಪಾತ್ರೆ ಮತ್ತು ಚಾಕ್ಲೇಟ್ಸು, ಏನೋ ಒಂದು ಸ್ವಲ್ಪ ಸ್ನ್ಯಾಕ್ಸು ಅದು ಇದು ತಗೊಂಡ್ವಿ.
ಮಕ್ಕಳು ಬಿದ್ರಿ ನೀನು ಅದಕ್ಕೆ ಕರ್ಕೊಂಬರಲ್ಲ, ಅದು ನೀಟಾಗಿ ಹೋಗು ಕೊಡಿ. ಬಾ. ನಂಗೆ ಬೇಡ ಬಿಡು, ನಾನು ಬರ್ತೆ. ನಿನ್ನ ಹತ್ರ ಕರ್ಕೊಂಡ್ರೆ ಏನಾಗುತ್ತೆ?
ನಾನು ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಸ್ವಲ್ಪ ಕೆಳಗಡೆ ಏನಾದರೂ ಬೇಕಾ ಅಂತೇಳ್ಬಿಟ್ಟು ಹೋದ್ವಿ. ಹೋದ್ರೆ ಅಲ್ಲಿ ಎಂಥದ್ದು ಅಷ್ಟು ಇಷ್ಟ ಆಗಿಲ್ಲ, ತುಂಬಾ ಕಾಸ್ಟ್ಲಿ ಹೇಳ್ತಾ ಇದ್ರು. ನೋಡಿ, ನಾನು ರಿಬ್ಬನ್ನು, ಕ್ಲಚ್ಚು ಅದು ಇದು ಅಂತ ಸ್ವಲ್ಪ ಪ್ಯಾಕ್ ಮಾಡಿಸ್ಕೊಂಡೆ.
ವೇದಾಂತು, ಅಲ್ಲಿ ನೋಡ್ರಿ, ಅಲ್ಲಿ ರೀಲ್ಸ್.
ಮತ್ತು ಇನ್ನೊಂದಲ್ಲಿ ಏನಾಯಿತು ಅಂದರೆ, ನನ್ನ
ನನ್ನ ಬ್ಯಾಗ್ ಇಟ್ಟಿದ್ದು
ದುಡ್ಡೆಲ್ಲ ಇಟ್ಟಿದ್ದೆ, ಆಚೆನೇ ಇಟ್ಟೋಗ್ಬೇಕಾಗಿತ್ತು.
ಹೊಡಿತೀನಿ ನಾನು ನಿನಗೆ ಎಷ್ಟು ಹೇಳಿದ್ರು.
ಬಟ್ ಅದಕ್ಕೆ ನನಗೆ ಒಂದು ಟೋಕನ್ ಕೊಟ್ಟರು, 206 ಅಂತ.
ಎಲ್ಲಿ ನೋಡು, ಈ ಕಡೆ ತಿರ್ಗೋ ವೇದಾಂತು, ವೇದಾಂತು.
ನಮ್ಮ ಮನೆಯವ್ರಿಗೆ ಕೊಟ್ಟರೆ ನಮ್ಮ ಮನೆಯವ್ರು ಬಂದ್ಬಿಟ್ಟು ನನ್ನ ಮಗನಿಗೆ ಕೊಟ್ಟಿದ್ದಾರೆ. ನನ್ನ ಮಗ ಬಂದ್ಬಿಟ್ಟು ಅಲ್ಲಿ ನೋಡೋ ಖುಷೀಲಿ, ಆ ಗೊಂಬೆಗಳನ್ನೆಲ್ಲ ನೋಡೋ ಖುಷೀಲಿ ಎಲ್ಲೋ ಕೈ ಬಿಟ್ಟಿದ್ದಾನೆ. ಸೊ ಹಾಗಾಗಿ ಆಮೇಲೆ ಅದು ಟೋಕನ್ ಕಳೆದೋಗಿತ್ತು ಅಂತ ಎಲ್ಲ ಹೇಳಿ ಮತ್ತೆ ಅದು ನಮ್ಮ ಫೋನ್ ನಂಬರು, ನೇಮು ಎಲ್ಲ ಬರ್ಕೊಂಡು ಬ್ಯಾಗ್ ಇಸ್ಕೊಂಡು ಬಂದಿದ್ದಾಯಿತು ಫ್ರೆಂಡ್ಸ್. ಮತ್ತೆ ನೋಡಿ, ನನ್ನ ಮಗನಿಗೆ ಖುಷಿ, ಅವ್ನು ಆಡಲೇಬೇಕು ಅಂದ. ಕಾರಲ್ಲಿ ಮನೇಲಿ ಅಷ್ಟೊಂದು ಟಾಯ್ಸ್ ಇದೆ, ಒಂದರಲ್ಲೂ ಆಡಲ್ಲ, ಅಲ್ಲಿ ಮಾತ್ರ ಇದ್ರಲ್ಲಿ ರಿಮೋಟ್ ಕಾರಲ್ಲಿ ಆಡಬೇಕು ಅಂತ ಹೇಳ್ದ. ಮನೇಲೇ ಇದೆ ಆ್ಯಕ್ಚುಲಿ, ಅವ್ನು ಆಡೋದೇ ಇಲ್ಲ. ಸೊ ಹಂಗಾಗಿ ಅಲ್ಲೇ ಒಂದು ರೌಂಡ್ ಓಡಿಸಿ ಮತ್ತೆ ಏನಾದರೂ ಬೇಕಾ ಅಂತ ಹೇಳಿದ್ರು. ಬಟ್ ನನಗಿನ್ನು ಮೂವಿನೇ ಇಲ್ಲ ಅಂದಮೇಲೆ ಒಂಥರ ಇದಾಯಿತು. ಇನ್ನು ಟೆಂಪಲ್ಗೆ ಹೋಗೋಣ ಅಂದರೆ ಹೋಗೋಕ್ಕೆ ಮೂಡಿರಲಿಲ್ಲ ಆ್ಯಕ್ಚುಲಿ. ಸರಿ, ಅಲ್ಲಿ ಇಲ್ಲಿ ಹೋಗೋದ್ರಲ್ಲೇ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಸೀದಾ ನನ್ನ ಮಗ ನೋಡಿ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ದ. ಅವನು ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಪಾರ್ಕಿಂಗ್ ಪ್ಲೇಸಿಗೆ ಬಂದ್ವಿ. ಬಂದು ಕಾರ್ ತಗೊಂಡು ಮನೆಗೆ ರಿಟರ್ನ್ ಆದ್ವಿ. ಅಲ್ಲಿಗೆ ಎಷ್ಟು 8 8 90 ರೂಪಾಯಿ, 100 ರುಪೀಸ ಏನೋ ಚಾರ್ಜ್ ಮಾಡಿದ್ರು ಕಾರ್ ಪಾರ್ಕಿಂಗ್ಗೆ. ಸರಿ ಅಂತ ಹೇಳ್ಬಿಟ್ಟು ತಗೊಂಡು ಬಂದ್ವಿ. ನೋಡಿ, ಅಲ್ಲೇ ಚಾರ್ಜ್ ಮಾಡಿದ್ದು ಆ್ಯಕ್ಚುಲಿ 100 ರುಪೀಸ್. ನೆಕ್ಸ್ಟು ಅಲ್ಲಿಂದ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಸಂಜೆ ನನ್ನ ತಮ್ಮನಿಗೆ ಫೋನ್ ಮಾಡಿ ಬರೋಕ್ಕೆ ಹೇಳಿ, ಮತ್ತು ಚನ್ನಸಂದ್ರದಲ್ಲಿರೋ PVRಗೆ ನಾನು ಅಂದ್ಕೊಂಡಿದ್ದ ಮೂವಿ ಅಲ್ಲಿ ಹಾಕಿದ್ದು ಆ ಮಾಲಲ್ಲಿ. ಸೊ ಆ ಮಾಲ್ಗೆ ನನ್ನ ತಮ್ಮನ ಬರೋಕ್ಕೆ ಹೇಳಿ ವೆಯ್ಟ್ ಮಾಡಿ ಅವ್ನು ಟ್ರಾಫಿಕಲ್ಲಿ ಸಿಗಾಕೊಂಡು ಅಲ್ಲಿಂದ ಸೀದಾ ಬಂದ. ಬಂದಾದಮೇಲೆ ಮಾಲ್ಗೋಗಿ ಮೂವಿ ನೋಡಿದೆ. ಹಾಗೆ ಅವ್ನು ಅಂದ, ಅಕ್ಕ ಇವತ್ತು ನಿನ್ನ ಬರ್ಡೇ ಒಂದು ವೀಡಿಯೋ ಮಾಡ್ತೀನಿ ಇರು ಅಂತ. ಸೊ ಹಾಗಾಗಿ ನಮ್ದು ಯಾವಾಗಲೂ ಇರುತ್ತಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಖುಷಿ ಖುಷಿಯಲ್ಲಿ ನಗಾಡ್ಕೊಂಡು ಹೋಯ್ತಾ ಇದ್ವಿ. ಮತ್ತು ಅಲ್ಲೇನೋ ಒಂದು ಗೊಂಬೆದೇನೋ ಚಿತ್ರ ನೋಡಿಸಿ ಹೇಳ್ದ, ನನಗೆ ನಗು ಬಂತು. ಇಬ್ಬರು ನಗಾಡ್ಕೊಂಡು ಹೋದ್ವಿ. ನೋಡಿ, ಅವನು ನೋಡೋ ನೋಡೋ ಅಂದರೆ ನೋಡ್ತಾನೆ ಇರಲಿಲ್ಲ.
ಅರೆ ಇಲ್ಲಿ ನೋಡು.
ನನ್ನ ಮಗನಿಗಂತೂ ಫುಲ್ ಖುಷಿ. ಅದು ಏನು ಸ್ಟೆಪ್ಸ್ ಮೇಲೆ ಹೋಗೋದಂದ್ರೇ ತುಂಬ ಖುಷಿ ಅವನಿಗೆ.
ಇದೊಂಥರ.
ಅವನಂತೂ ಮುಂದೆನೇ ಹೋಗಿರ್ತಿದ್ದ. ಅಲ್ಲಿ ಯಾವುದೋ ಒಂದು ಹುಡುಗಿ ನಿಂತಿತ್ತು, ಅದು ರಿಯಲ್ ಮಗು ಅಲ್ಲ ಕಣೋ ಅಂತ ಹೇಳಿ, ಮತ್ತು ಅಲ್ಲಿರೋ ಹುಡುಗಿ ಯಾಕೋ ಹಂಗಿದೆ ಹಿಂಗಿದೆ ಅಂತೇಳಿ ಜೋಕ್ ಮಾಡಿಕೊಂಡು ಹೋಗ್ತಾ ಇದ್ವಿ ಪೋಸ್ಟರ್ಸ್ನೆಲ್ಲ ನೋಡಿಕೊಂಡು.
ಏ ಬೇಡ, ಅದು ಪಾಪು ಅಲ್ಲ.
ಎಷ್ಟು ಮೇಲೆ ಥರ್ಡ್ ಫ್ಲೋರ್ಗೆ ಹೋಗ್ಬೇಕಾಗಿತ್ತು. ಅದು ಬೇರೆ ನೈಟ್ ಒಂದು 7:15 ಏನೋ ಆಗಿತ್ತು. ಅದು ಆಲ್ರೆಡಿ ಹಾಫ್ ಆನ್ ಅವರ್ ಆಗೇ ಹೋಗಿತ್ತು ಮೂವಿಗೆ. ಬಟ್ ಹತ್ರದಿಂದನಾದ್ರೂ ನೋಡಬೇಕು, ಏನು ರಿಯಾಲಿಟಿ ಮೂವಿ ಅದು ಅಂತೇಳ್ಬಿಟ್ಟು I love you ಮುದ್ದು ಅನ್ನೋ ಮೂವಿಗೆ ಹೋಗಿದ್ದು. ನೋಡಿ, ನಾವು ಇವಾಗ ಎಂಟರ್ ಆಗ್ತೀವಿ. ಆಲ್ರೆಡಿ ಅರ್ಧ ಶೋ, ಅಂದರೆ ಒಂದು ಕಾಲು ಶೋ ಆಗಿತ್ತು. ಹಾಫ್ ಆನ್ ಅವರ್ ಲೇಟ್ ಆಯಿತು ಹೋಗಿದ್ದು. ಓಕೆ ಅಂತೇಳ್ಬಿಟ್ಟು ಹೋಗಿ ಟಿಕೆಟ್ ತಗೊಂಡು ನಾನು, ನನ್ನ ತಮ್ಮ, ನನ್ನ ಮಗ ಮತ್ತು ನಮ್ಮ ಮನೆಯವರು.
ಬೇಡ ಇಲ್ಲಿ.
ಪಾಪ ನನ್ನ ತಮ್ಮ ಲೇಟಾಗಿ ಜಾಯ್ನ್ ಆದ, ಅದೇ ಬೇಜಾರಾಯಿತು.
ಯೂರಿನ್ ಪಾಸ್ ಹೋಗ್ಬಿಟ್ಟು ಬರ್ಬೋದಾಯ್ತು.
ಬೆಳಗ್ಗೆಯಿಂದ ನನ್ಗೆ ಗೊತ್ತಿರಲಿಲ್ಲ ನನ್ನ ಬರ್ಡೇ ಅಂತ.
ಅರಿ
ಸೊ ಏನು ಮಾಡೋಕ್ಕಾಗಲ್ಲ.
ಮೂವಿ ಟೈಮ್.
ಸರಿ ಅಂತೇಳ್ಬಿಟ್ಟು ಹೋದ್ವಿ, ಟಿಕೆಟ್ ತಗೊಂಡ್ವಿ. ನೋಡಿ, ಅದೆಲ್ಲ ಹಾಕಿದ್ರು. ಬಟ್ ಖುಷಿಯಿಂದ ಎಂಜಾಯ್ ಮಾಡಿದ್ವಿ. ಇನ್ನೊಂದು ವಿಚಾರ ಏನು ಗೊತ್ತಾ, ನಮ್ಮ ಮನೆಯವರು ನನ್ನ ಮಗ ಹಠ ಮಾಡ್ದ ಅಂತ ಪಾಪ್ಕಾರ್ನ್ ಕೊಡಿಸ್ಕೊಂಡು ಕರ್ಕೊಬಂದಿದ್ರು. ಇಷ್ಟೇ ಇಷ್ಟು ಉದ್ದ ಇದೆ. ಅದನ್ನು ನಾನು 40 ರೂಪಾಯಿಗೆ ಆಚೆ ನೋಡಿದ್ದೆ. ನೀಟಾಗಿ ಚೆನ್ನಾಗಿ ಕವರ್ ಪ್ಯಾಕಿಂಗ್ ಇರುತ್ತೆ ಬಾಕ್ಸಲ್ಲಿ.
ಸ್ಲೀಪಿಂಗ್.
ಬಟ್ ಅಲ್ಲಿ ಇಷ್ಟೇ ಇಷ್ಟು ಉದ್ದ ಇದೆ, ಅದಕ್ಕೆ 450 ರೂಪಾಯಿ ಏನೋ ಕೊಟ್ಬಿಟ್ಟು ಪಾಪ್ಕಾರ್ನ್ನ ಮತ್ತೊಂದಿಷ್ಟು ಉದ್ದ ಪೆಪ್ಸಿ ತಗೊಬಂದಿದ್ರು. ನಗಡಿ ನಗಡಿ ಸಾಕಾಯಿತು, ಬೇಕಾಗಿತ್ತ ನಮಗೆ ಅಂತೇಳ್ಬಿಟ್ಟು. ಮತ್ತು ಮೂವಿ ಚೆನ್ನಾಗಿತ್ತು, ಅಂದರೆ ಓಕೆ ಅಷ್ಟಕ್ಕಷ್ಟೇ.
ಹೊಸ ಟ್ರೆಂಡಿಂಗ್ ಯಾಕೆ? ಫಾರ್ ಎವರ್ ಟ್ರೆಂಡಿಂಗ್ ಯಾಕಿಲ್ಲ?
ಅಶಾ,
ಬಟ್ ಆ್ಯಕ್ಟಿಂಗ್ ಮಾತ್ರ ಸೂಪರಾಗಿ ಮಾಡಿದರು.
ನನ್ನ ತ್ವಚೆಯಿಂದ ಗುಡ್ನೆಸ್ ಡೈಲಿ ಉಮ್ಮುತ್ತಿದೆ. Unique daily healing
okay fine.
ವೇದಾಂತ ಕಾಣಿಸ್ತಾನೆ ಇಲ್ಲ.
ಅಂದರೆ ಹೊಸ
turmeric cream ಅರಿಶಿಣ ಮೆಲನಿನ್ ಪ್ರೊಡಕ್ಷನ್ ಸ್ಲೋ ಮಾಡುತ್ತೆ, ಡಾರ್ಕ್ ಸ್ಪಾಟ್ ಡಲ್ನೆಸ್ ಕಮ್ಮಿಯಾಗಿಸಲು ಸಹಾಯ ಮಾಡುತ್ತೆ,
ಎಲ್ಲರೂ ಚೆನ್ನಾಗಿ
ವೇದಾಂತ.
ಸೆಂಟ್ರಲ್ ಆಯಿಲ್ ಮಾಯಿಶ್ಚರೈಸ್ ಮಾಡುತ್ತೆ ಮತ್ತು ಡೈಲಿ ಹೀಲ್ ಮಾಡುತ್ತೆ.
ಬೆಳೀಲಿ, ಎಲ್ಲರೂ ಚೆನ್ನಾಗಿರಲಿ ಅನ್ನೋದೇ ನಮಗೆ ಖುಷಿ.
ಅರಿಶಿಣ ಇದ್ರೆ.
ಆಚೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ, ಕೆಳಗಡೆ ಬರ್ತಾ ಇದ್ವಿ. ಅಲ್ಲೇ ನಮ್ಮ ಕಣ್ಣಿಗೆ ಒಂದು ಬಾರ್ ಕಾಣಿಸ್ತು ಒಳಗಡೆನೆ. ಸರಿ ಅಂತೇಳ್ಬಿಟ್ಟು ಬಾರ್ ಒಳಗಡೆ ವಿಸಿಟ್ ಮಾಡೋಣ ಅಂತೇಳ್ಬಿಟ್ಟು ನಾನು, ನನ್ನ ತಮ್ಮ, ನನ್ನ ಹಸ್ಬೆಂಡು, ನನ್ನ ಮಗ 4 ಜನನೂ ಹೋದ್ವಿ. ಬಾರ್ನ ವಿಸಿಟ್ ಮಾಡಿದ್ವಿ, ಯಾವ್ಯಾವ ಥರ ಇರುತ್ತೆ ಅಂತ. ಫಸ್ಟ್ ಟೈಮು ಬಾರಿಗೆ ವಿಸಿಟ್ ಮಾಡಿರೋದು ನನ್ನ ಲೈಫಲ್ಲಿ. ಬಟ್ ಅದ್ರಲ್ಲಿ ನೋಡಿದ್ರೆ ಈ ರೇಂಜಿಗೆ ಫೀಚರ್ಸು, ಕಲರ್ಸು, ಅದು ಇದು ಮಾಸ್ಟ್ರು ಅಂತೇಳ್ಬಿಟ್ಟು ಏನೇನೋ ಇತ್ತು. ಬಟ್ ನೋಡಿ ತಲೆ ಕೆಟ್ಟೋಯ್ತು, ಇವುಗಳಲ್ಲೂ ಬೇರೆ ಈ ಥರದವಿದಾವ ಅಂತೇಳ್ಬಿಟ್ಟು. ಸೊ ಒಳಗಡೆ ನನ್ನ ತಮ್ಮನೂ ಬರಲಿ ಅಂತ ವೆಯ್ಟ್ ಮಾಡಿ ಅವನು ಬಂದಮೇಲೆ ಸೀದಾ ಒಳಗಡೆ ವಿಸಿಟ್ ಕೊಟ್ಟಿದ್ದೆಯ.
ಇಲ್ಲಿ
ಇನ್ನು ನಾನು ನನ್ನ ತಮ್ಮ ಸೇರ್ಕೊಂಡ್ರೆ ಜಾಸ್ತಿ ಕಾಮಿಡಿ, ತುಂಬಾ ಕಾಮಿಡಿ ಇರುತ್ತೆ.
ಇಲ್ಲಿ ಇಲ್ಲಿ.
ಒಳಗಡೆ ಹೋದೆ.
ನನ್ನ ಮಗನಿಗಂತೂ ಫುಲ್ ಖುಷಿ. ಅದ್ರ ಮೇಲೆ ಹೋಗೋದು, ಅದ್ರ ಮೇಲೆ ಬರೋದು ಅಂದ್ರೇ ಅವ್ನು ಖುಷಿಯಾಗಿರ್ತಾನೆ.
ಇಲ್ಲಿ ನೋಡಿಲ್ಲಿ.
ಬಟ್ ಆದರೆ ನಂಗೆ ಸ್ವಲ್ಪ ಭಯ, ನೋಡ್ಕೊಬೇಕು, ಒಂದು ಸ್ವಲ್ಪ ತರಲೆ ತುಂಟ.
ಎದ ಎದ ಎದ.
ಸರಿ ಅಂತೇಳ್ಬಿಟ್ಟು ಒಳಗಡೆ ವಿಸಿಟ್ ಕೊಟ್ವಿ. ನೋಡಿ, ನಾನು ನನ್ನ ತಮ್ಮ ಇಬ್ಬರು ಹಿಂಗೆ ಒಳಗಡೆ ಹೋಗ್ತಾ ಇದ್ದೀವಿ.
ಫಸ್ಟ್ ಟೈಮ್ ಬಾರಿ ಎಂಟ್ರಿ, ಫಸ್ಟ್ ಟೈಮ್ ಬಾರಿ ಎಂಟ್ರಿ.
ನನ್ನ ಲೈಫಲ್ಲಿ ಇದೇ ಫಸ್ಟ್ ಫ್ರೆಂಡ್ಸ್ ಹೋಗಿರೋದು. ನೋಡಿ ನೋಡಿ, ನನ್ನ ತಮ್ಮ ಏನೇನೋ ನೋಡ್ತಾನೆ. ಅದು ಯಾವುದೋ ಒಂದು ಬಾಟಲ್ ಮಾತ್ರ ಒಂಚೂರು ಚೆನ್ನಾಗಿತ್ತು, ವಾಸ್ ಥರ, ಅದನ್ನು
ಇಲ್ಲ.
ಅಯ್ಯಪ್ಪ,
ತಗೊತಿದ್ದ. ಅದಕ್ಕೆ ನೀನು ಅದನ್ನು ಮುಟ್ಟಿ ಎಲ್ಲರೂ ಹೊಡ್ಗಿಡ್ದು ಹೋದರೆ ಲೈಫ್ ಟೈಮ್ ಇಲ್ಲೇ ಇರಬೇಕಾಗುತ್ತೆ ಕೆಲಸ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಜೋಕ್ ಮಾಡ್ತಿದ್ನು.
ಎಲ್ಲಾರು ಹೊಡೆದವ್ರು ನೀನ್ ಸಾಯ ಗಂಟೆ ಕೆಲಸ ಮಾಡ್ಬೇಕು. 1, 2, 3, start.
ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಊಟ ಹಾಕ್ಕೊಂಡು ಬರೋಣ ಅಂತೇಳ್ಬಿಟ್ಟು ಏನೇನು ಅಂದರೆ ಅನ್ನ ಸಾಂಬಾರು ಎಲ್ಲ ಮಾಡಿ, ಚಿಕನ್ ಫ್ರೈ ಏನೋ ಮಾಡಿದ್ದೆ, ಅನ್ನ ಚಿಕನ್ ಫ್ರೈ, ಇನ್ನು ಸ್ವೀಟ್ಸ್ ಎಲ್ಲ ಇತ್ತು. ಹಾಗಾಗಿ ಸರಿ ಅಂತೇಳ್ಬಿಟ್ಟು ಹಾಕ್ಕೊಂಬಂದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಇವತ್ತು ಇನ್ನೇನು ನೈಟ್ ಎಂಡ್ ಆಗುತ್ತಲ್ಲ ಅಂತೇಳ್ಬಿಟ್ಟು ನನ್ನ ತಮ್ಮ ನನ್ನ ಗಂಡ ಇಬ್ಬರು ಸೇರಿಕೊಂಡು ಒಂದು ಕೇಕ್ ತಂದು celebration ಮಾಡಿ ನನ್ನ ಬರ್ಡೇನ ಎಂಡ್ ಮಾಡಿದ್ರು.
ನೋ ಪ್ರಾಬ್ಲಮ್. ಸ್ಮೋಕರ್ ಹೊಡಿಬೇಕು ನೋಡೋಣ, ಹೊಡಿಲೇಬೇಕು ಸ್ಮೋಕರ್. Happy birthday, happy birthday, happy birthday, happy birthday, happy birthday Roopa.
ಎಲ್ಲರಿಗೂ ಇವತ್ತು ತುಂಬ enjoy ಮಾಡಿದ್ವಿ. enjoy ಮಾಡಿರೋ ಕ್ಲಿಪ್ಸ್ನೆಲ್ಲ ಅಂದರೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟೆಲ್ಲ ಹಾಕಿದ್ದೀನಿ, ಇನ್ನು
ಅವ್ನು ಕ್ಯಾನ್ಸಲ್ ಮಾಡ್ತದ್ನು.
ಇಲ್ಲ, ಹಂಗೆ ಇದೆ.
ಅಷ್ಟಷ್ಟು ಕಟ್ ಮಾಡಿದ್ದೀನಿ.
ಇಲ್ಲಿ ಇಲ್ಲಿ ಮೇಲೆ ನೋಡಿ.
ಸೊ ತುಂಬ ವೀಡಿಯೋ ಲೆಂತ್ ಆಗುತ್ತೆ ಅಂತ.
ಈ ಕಡೆ ಹಿಂಗೆ, ಈ ಕಡೆ ನೋಡಿ.
ಸೊ ಇವತ್ತಿಂದು ಇದು ನನ್ನ ಬರ್ಡೇ ವ್ಲಾಗ್ ಆಗಿತ್ತು.
ಬಾ.
ನಿಮಗೆ ನನ್ನ ಬರ್ಡೇ
ಹಂಗೆ ರೇ.
ಆ ಚೀಸ್ ಏನಿದ್ರೆ
ಸೆಲೆಬ್ರೇಷನ್ನು ನಾವು
ತಿನ್ಸೆ ತಿನ್ಸೆ.
ಹೊಡೆಯುತ್ತೆ.
ಚಿಕ್ಕದಾಗೆ ಅಂದರೆ ಸೆಲೆಬ್ರೇಟ್ ಮಾಡಿದ್ದೀವಿ. ನಿಮಗೆ ನನ್ನ ಬರ್ಡೇ ಸೆಲೆಬ್ರೇಷನ್ ವಿಡಿಯೋಸು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್
ವೇದಂತ ಇರು, ಕಟ್ ಮಾಡ್ಕೊಡ್ತೀನಿ ಹಂಗಲ್ಲ. ರೂಪ ಕಟ್.
ರೂಪ ಕಟ್ ಮಾಡ್ಬೇಕಂತ ನಮಗೆ.
ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಓಕೆನಾ?
ಮಾಡಿದೀನಲ್ಲಪ್ಪ. ಇಂದ ವೇದಾಂತ.
ನನ್ನ ತಮ್ಮನಿಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ಸಂಜೆ ಬಂದು
ಎಲ್ಲ ಈ ಕಡೆ ನೋಡು, ಅಮ್ಮನ್ ತಿನ್ಸು.
ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ಜಾಯ್ನ್ ಆಗಿದ್ದು.
ಡ್ಯಾಡಿನ ಹಿಡ್ಕೊಳಕ್ಕೆ ಹೇಳು.
ಸೊ ನನ್ನ ಮಗನಿಗೂ ಸ್ಕೂಲಿಗೆ ಕಳಿಸಿರ್ಲಿಲ್ಲ, ಅವನು ನನ್ನ ಜೊತೆ ಎಂಜಾಯ್ ಮಾಡಿದ್ನು.
ಇಲ್ಲಿ ನೋಡಿ, ಮೂರು ಜನ ಇಲ್ಲಿ ನೋಡೆ, ಸ್ಮೈಲ್ ಮಾಡೆ. ಇಲ್ಲಿ ನೋಡು ಅಪ್ಪು, smile, good, smile again, smile,
ಸೊ ನಮ್ಮದು ಚಿಕ್ಕ ಫ್ಯಾಮಿಲಿ, ಚಿಕ್ಕದಾಗಿ ನಾನು, ನನ್ನ ಮಗ, ನನ್ನ husband ಮತ್ತು ನನ್ನ ತಮ್ಮ. ಸೊ ನಾವಿಷ್ಟೇ ಜನ ಸೆಲೆಬ್ರೇಟ್ ಮಾಡಿದ್ದು, ಆದರೂ ಖುಷಿಯಾಗಿತ್ತು.
done.
ಬರ ನೀನು.
ಸೊ ಇದು
Happy
ಅದು ತೆಗೀರಿ,
ಇವತ್ತಿಂದು video ಆಗಿತ್ತು.
birthday Roopa.
Already ಟೈಮು 2
ತೆಗೀರಿ ಫೋಟೋ.
ಬಡ್ದಾಕ್ಬಿಡೋಣ ಕೇಕ್ ಪೂರ್ತಿ.
ಗಂಟೆ ಏನೋ ಆಯಿತು ನೈಟು.
ಬಡ್ದಕ್ಕೆ ಬೇಡ ಅಂದಲ್ಲ.
ನನ್ನ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿದು ನನ್ನ ತಮ್ಮ ಅಲ್ಲಿಂದ ಮನೆಗೆ ಹೊರಟ.
ಇವ್ ನೋಡಿ, ಸೊಟ್ಟೆಗೆ ತಿನ್ಸು ಅಂತ ಹಂಗ್ ತಿರ್ಕೊಂಡು.
ಮತ್ತು ನಾಳೆ ಕ್ಲಾಸ್ ಇದೆ ಕಣೆ ಅಕ್ಕ ಅಂತೇಳ್ಬಿಟ್ಟು ಅಲ್ಲಿಂದ ಸೀದಾ ಹೊರಟ.
ನೀಟಾಗಿ ತೆಗಿ, ಈ ಕಡೆ ತಿರ್ಗೋ ಹಿಂಗೆ.
ಎಲ್ಲ ಎಂಜಾಯ್ ಮಾಡಿಕೊಂಡು ನಮಗೂ ಫುಲ್ ಟಯರ್ಡ್ ಆಗಿತ್ತು.
ಅಲ್ಲಿ ನೋಡ, ಅಲ್ಲಿ ಅಲ್ಲಿ.
ನಾನು ಮಲ್ಗೋದು ಲೇಟ್ ಆಯಿತು. ಇದು ವಿಡಿಯೋ ಆಗಿತ್ತು. Thank you for watching friends.
ಮುಗೀತಾ?